ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಏನಪ್ಪ ಅಂತಂದರೆ ಇವತ್ತು ನಮ್ಮ ಯಾದಗಿರಿ ಜಿಲ್ಲೆ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲಾಗಿರ್ಬೋದು, ಪಾನ್ ಶಾಪ್ಗಳಲ್ಲಿ ರಾಜಾರೋಷವಾಗಿ ತಂಬಾಕು, ಗುಟ್ಕಾ ಮತ್ತು ಸಿಗರೇಟ್ ಮಾರಾಟ ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ. ಗುಟ್ಕಾ, ಸಿಗರೇಟು ಮತ್ತು ತಂಬಾಕು ಮಾರಬೇಕು, ಮಾರಾಟ ಮಾಡಬೇಕಂತಂದರೆ ನಗರಸಭೆಯಿಂದ ಪ್ರತ್ಯೇಕವಾಗಿ ಲೈಸೆನ್ಸ್ ಪಡೆದುಕೊಳ್ಳಬೇಕಾಗುತ್ತೆ. ಮತ್ತು ಹದಿನೆಂಟು ವರ್ಷದ ಕೆಳಗಿನ ಆ, ಯಾವ ಯುವಕರಿಗೂ ಸಹ ಸಿಗರೇಟು, ಗುಟ್ಕಾ ಕೊಡಬಾರ್ದು. ಆದರೆ ಇವತ್ತು ಅತಿ ಹೆಚ್ಚಿನದಾಗಿ ಹದಿನೆಂಟು ವರ್ಷನ ಕೆಳಗಿನ ಯುವಕರೇ ಜಾಸ್ತಿ ಸಿಗರೇಟು ಮತ್ತು ತಂಬಾಕು ಸೇವನೆ, ಗುಟ್ಕಾ ಸೇವನೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಅಧಿಕಾರಿಗಳು ಆದಷ್ಟು ಬೇಗ ಆ, ಎಚ್ಚೆತ್ತುಕೊಳ್ಳಬೇಕು. ಮತ್ತು ಯಾವ್ಯಾವ ಅಂಗಡಿಗಳಲ್ಲಿ ಆ, ಗುಟ್ಕಾ, ಸಿಗರೇಟು, ಆ, ತಂಬಾಕು ಮಾರಾಟ ಮಾಡ್ತಾ ಇದ್ದಾರೆ, ಪರವಾನಗಿ ಇಲ್ಲದೆ ಮ- ಯಾರ್ಯಾರು ಮಾರಾಟ ಮಾಡ್ತಾ ಇದ್ದಾರೆ ಆ, ಅಂಥವ್ರ ವಿರುದ್ಧ ಕಾನೂನಿನ ಕಠಿಣ ಕ್ರಮ ಕೈಗೊಳ್ಳಬೇಕು. ಯಾಕಂತಂದರೆ ಇವತ್ತು ಯುವಕರು ಅತಿ ಹೆಚ್ಚು ಹಾಳಾಗುತ್ತಿರುವುದೇ ಗುಟ್ಕಾ ಮತ್ತು ಸಿಗರೇಟ್ಗಳಿಂದ. ಇದು ಆ, ಪಾನ್ ಪರಾಗ್ ಆಗಿರ್ಬೋದು, ಗುಟ್ಕಾ, ಸಿಗರೇಟು ಆ, ಮ್- ಮದ್ಯಪಾನಕ್ಕಿಂತ ಡೇಂಜರಸ್ ಆಗಿಬಿಟ್ಟಿದೆ ಇವತ್ತು ಗುಟ್ಕಾ ಮತ್ತು ಸಿಗರೇಟು. ಅತಿ ಹೆಚ್ಚಿನದಾಗಿ ಸೇವನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅಧಿಕಾರಿಗಳು ಆದಷ್ಟು ಬೇಗ ಇದರ ಬಗ್ಗೆ ಗಮನಹರಿಸಬೇಕು. ಮತ್ತು ಯಾವ್ಯಾವ ಅಂಗಡಿಗಳಲ್ಲಿ ಮತ್ತು ಪಾನ್ ಶಾಪ್ಗಳಲ್ಲಿ ಆ, ರಾಜಾರೋಷವಾಗಿ ಪರವಾನಗಿ ಇಲ್ಲದೆ ಗುಟ್ಕಾ ಮತ್ತು ಸಿಗರೇಟು ಮಾರಾಟ ಮಾಡ್ತಾ ಇದ್ದಾರೆ, ಅಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಇವತ್ತು ಯುವಕರು ಏನು ಹಾಳಾಗ್ತಾ ಇದ್ದಾರೆ, ಆ, ಅದನ್ನು ತಪ್ಪಿಸುವಂಥ ಕೆಲಸ ಮಾಡ ಮಾಡಬೇಕಾಗುತ್ತೆ ಅಧಿಕಾರಿಗಳು. ಹಾಳಾಗೋದಕ್ಕಿಂತ ಒಳ್ಳೆಯದ ಅವ್ರ ದೇಹ ಚೆನ್ನಾಗಿರ್ಬೇಕಂತಂದರೆ ಆ, ಪಾನ್ ಶಾಪ್ಗಳಲ್ಲಿ ಪರವಾನಗಿ ಇಲ್ಲದೆ ಮಾರಾಟ ಮಾಡ್ತಿರೋರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಧನ್ಯವಾದಗಳು.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.